ನಮಸ್ಕಾರ, ಇದು ನಿಮ್ಮ GBH 63 update channel. ರೈತರ ಅನುಕೂಲಕ್ಕಾಗಿ ವಿದ್ಯುತ್ ಪ್ರಸರಣ ಉಪಕೇಂದ್ರವನ್ನು ಉದ್ಘಾಟನೆ ಮಾಡಿರುವುದು ಸಂತಸ ತಂದಿದೆ: ಶಾಸಕ ಬಿ ದೇವೇಂದ್ರಪ್ಪ. ಹರಪನಹಳ್ಳಿ ತಾಲೂಕು ಅರಸೀಕೆರೆ ಹೋಬಳಿಯ ವಿವಿಧ ಕಾಮಗಾರಿಗಳಾದ ಅರಸೀಕೆರೆ ಗ್ರಾಮದ ಗ್ರಂಥಾಲಯ ನೂತನ ಕಟ್ಟಡದ ಉದ್ಘಾಟನೆ, ವಿದ್ಯುತ್ ಪ್ರಸರಣ ಕೇಂದ್ರ, ನೂತನ ಶೌಚಾಲಯ ಕಟ್ಟಡದ ಭೂಮಿ ಪೂಜೆ, ತೌಡೂರು ತಾಂಡದಿಂದ ಯರಬಳ್ಳಿ ತಾಂಡದವರೆಗಿನ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ, ರಾಮನಗರದ ಅಣಜಿ ಉಚ್ಚಂಗಿದುರ್ಗದ ಮುಖ್ಯ ರಸ್ತೆಯಿಂದ ರಾಮನಗರಕ್ಕೆ ಸಂಪರ್ಕಿಸುವ ಸಿಸಿ ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆ, ರಾಮಘಟ್ಟ ಗ್ರಾಮದ ಹತ್ತಿರವಿರುವ ಚೆಕ್ ಡ್ಯಾಂ ಕಮ್ ಕಾಸವೆ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ಹಾಗೂ ರಾಮಘಟ್ಟ ತಾಂಡದ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದಿಂದ ರಾಮಘಟ್ಟಕ್ಕೆ ಸಂಪರ್ಕಿಸುವ ರಸ್ತೆಗೆ ಸಿಸಿ ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪನವರು ಉದ್ಘಾಟಿಸಿದರು. ಶಾಸಕರು ವಿವಿಧ ಕಾಮಗಾರಿಗಳನ್ನು ಉದ್ಘಾಟಿಸಿ ಮಾತನಾಡಿ, ಈ ಭಾಗದ ರೈತರ ಅನುಕೂಲಕ್ಕಾಗಿ 66/11 ಕೆವಿ ವಿದ್ಯುತ್ ಉಪಕೇಂದ್ರ ಲೋಕಾರ್ಪಣೆಯಾಗಿರುವುದು ಬಹಳ ಸಂತಸ ತಂದಿದೆ. ಸರಿಸುಮಾರು 7 ಕೋಟಿಗಿಂತ ಹೆಚ್ಚಿನ ಅನುದಾನದಲ್ಲಿ ರೈತರ ಬೆನ್ನೆಲುಬಾಗಿ ನಮ್ಮ ಸರ್ಕಾರ ನಿಂತಿದೆ. ಇದು ಬಹಳ ದಿನಗಳ ಹಿಂದಿನ ಬೇಡಿಕೆಯಾಗಿತ್ತು. ಯಾವುದೇ ಅಡ್ಡಿ ಆತಂಕಗಳು ಬರದಂತೆ ಸಮರ್ಪಕವಾಗಿ ಮುನ್ನಡೆಸಿಕೊಂಡು ಹೋಗಿ ಎಂದರು. ಅರಸೀಕೆರೆ ಗ್ರಂಥಾಲಯದ ನೂತನ ಕಟ್ಟಡದ ಉದ್ಘಾಟನೆ ಮಾಡಿದ ಬಳಿಕ ಮಾತನಾಡಿದ ದೇವೇಂದ್ರಪ್ಪನವರು, ಈ ವಿಭಾಗದಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಬರುವುದರಿಂದ ಈ ಗ್ರಂಥಾಲಯ ಪ್ರಯೋಜನವಾಗಲಿದೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಹಾಗಾಗಿ ಶಿಕ್ಷಣದ ಬಗ್ಗೆ ಹೆಚ್ಚಿನ ಆದ್ಯತೆ ನೀಡಲೇಬೇಕು. ಗ್ರಂಥಾಲಯದಲ್ಲಿ ಅನೇಕ ಮಾಹಿತಿಗಳ ಪುಸ್ತಕಗಳು ದೊರೆಯುತ್ತವೆ. ಅಂತಹ ಪುಸ್ತಕಗಳನ್ನು ಓದುವುದರ ಮೂಲಕ ಗ್ರಂಥಾಲಯಗಳನ್ನು ಸದುಪಯೋಗ ಮಾಡಿಕೊಳ್ಳಬೇಕು ಎಂದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ YH Chandrashekhar ಮಾತನಾಡಿ, ಅತ್ಯಂತ ಸುಸಜ್ಜಿತವಾದ ಸಾರ್ವಜನಿಕ ಡಿಜಿಟಲೀಕರಣದ ಗ್ರಂಥಾಲಯವನ್ನು ಅರಸೀಕೆರೆಯಲ್ಲಿ ನಿರ್ಮಾಣ ಮಾಡಲಾಗಿದ್ದು, ಶಾಸಕರು ತಮ್ಮ ವಿಶೇಷ ಅನುದಾನದಲ್ಲಿ ವಿವಿಧ ಸೌಲಭ್ಯಗಳನ್ನು ನೀಡುತ್ತೇನೆಂದು ಹೇಳಿದ್ದಾರೆ. ನಾನು ಕೂಡ ಹೆಚ್ಚಿನ ಕಾಳಜಿ ವಹಿಸಿ ಈ ಗ್ರಂಥಾಲಯವನ್ನು ಅಭಿವೃದ್ಧಿಪಡಿಸುತ್ತೇನೆ. ಹಾಗೆ ಸಾರ್ವಜನಿಕರು, ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆಯಬೇಕೆಂದು ಹೇಳಿದರು. ಗುಡಿಹಳ್ಳಿ ಹಾಲೇಶ್ ಹಾಗೂ ರೈತ ಸಂಘಟನೆಯ ಮುಖಂಡರು ಸೇರಿ ಅರಸೀಕೆರೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳನ್ನು ಗಮನದಲ್ಲಿ ತೆಗೆದುಕೊಂಡು ಸಾರಿಗೆ ವ್ಯವಸ್ಥೆ, ಹಾಸ್ಟೆಲ್ ವ್ಯವಸ್ಥೆ ಹಾಗೂ ನಾಡ ಕಚೇರಿಗೆ ನೂತನ ಕಟ್ಟಡ ನಿರ್ಮಾಣ ಮಾಡಿಕೊಡಬೇಕು ಹಾಗೂ ಆರೋಗ್ಯ ಸಿಬ್ಬಂದಿಗಳನ್ನು ನೇಮಕಗೊಳಿಸಿಕೊಳ್ಳಬೇಕೆಂದು ಮನವಿ ಸಲ್ಲಿಸಿದರು.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಲಮ್ಮ ನಾಗರಾಜ್, ಆಶಾ ಸತೀಶ್ ನಾಯ್ಕ್, ಉಪಾಧ್ಯಕ್ಷೆ ನಂದಮ್ಮ, ಅರಸೀಕೆರೆ ಬಿಳಿಚೋಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಂಬತ್ತಳ್ಳಿ ಮಂಜುನಾಥ್, ಮುಖಂಡರಾದ ಸಲಾಂ ಸಾಹೇಬ್, ಪೂಜಾರ್ ಮರಿಯಪ್ಪ, ಕೆ ಮಹಾಂತೇಶ್, ಕಲ್ಲಳ್ಳಿ ಹನುಮಂತಪ್ಪ, ತುಂಬಿಗೆರೆ ಶಿವಣ್ಣ, ಅದಂ ಸಾಹೇಬ್, ಶೆಟ್ಟಿ ನಾಯ್ಕ್, ಅಡ್ಡಿ ಚನ್ನವೀರಪ್ಪ, ವೀರಬಸಪ್ಪ ಪಲ್ಲಗಟ್ಟಿ, ಶೇಖರಪ್ಪ, ಹರೀಶ್, ಗುರುಸಿದ್ದನಗೌಡ, ಕೆಇಬಿ ಅಭಿಯಂತರರುಗಳಾದ ಬಸವರಾಜ್, ಎಇ ಪ್ರಕಾಶ್, ಎಂಜಿನಿಯರ್ಗಳಾದ ಶಿವಕುಮಾರ್, ಕಿರಣ್ ಸೋಮಶೇಖರ್, ಪಿಡಿಒಗಳಾದ ಅಂಜಿನಪ್ಪ, ಸಂಗಪ್ಪ, ಶಿವಕುಮಾರ್, ಅರಸೀಕೆರೆ ಹೋಬಳಿಯ ಮುಖಂಡರು, ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ನಮಸ್ಕಾರ, ಇದು ನಿಮ್ಮ GBH 63 update channel. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ದಯಮಾಡಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.
ಅದರಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಆಗಿ ನೀವು ಪಡ್ಕೊಂಡಿದ್ರೆ ಸಂತೋಷ. ಆದ್ರೆ ನಮಗೆ ಬೇಕಾಗಿರೋದು ಇಷ್ಟನೇ, ನಮ್ಮ ಎಷ್ಟು ಮನೆಗೆ ಬೆಳಕಾಗ್ತದೆ, ನಮ್ಮ ಎಷ್ಟು ರೈತನ ಬೋರು ಜಮೀನಿಗೆ ನೀರನ್ನು ಕೊಡುವಂತ ಶಕ್ತಿ ಇದೆ. ಈ ಎಲ್ಲ ಕಾರಣದಿಂದ ನಿಜವಾಗ್ಲೂ ಇವತ್ತು 10 ಫೀಡರ್ ಇರ್ಬೋದು, 2 ಟ್ರಾನ್ಸ್ಫಾರ್ಮರ್ ಇರ್ಬೋದು, ಸುಮಾರು 10 6 ಹಳ್ಳಿಗಳಿಗೆ ನಿರಾತಂಕವಾಗಿ ನಾವು ವಿದ್ಯುತ್ ಸರಬರಾಜನ್ನ ಮಾಡಬಹುದು ಅನ್ನೋಂಥದ್ದು ಕೇಳಿ ಬಹಳ ಸಂತೋಷ ಆಗಿದೆ. ಹಾಗಾಗಿ ಇವತ್ತು ನಮ್ಮ ಘನ ಕರ್ನಾಟಕ ಸರ್ಕಾರ ವಿದ್ಯುತ್ ಪ್ರಸರಣ ನಿಗಮದ ಈ ಒಂದು ಅಡಿಯಲ್ಲಿ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಜಗಳೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಅರಸೀಕೆರೆ ಗ್ರಾಮದಲ್ಲಿ 2x8 MVA 66/11 KV ವಿದ್ಯುತ್ ಉಪಕೇಂದ್ರ ಇವತ್ತು ಲೋಕಾರ್ಪಣೆ ಆಗೋದು ಬಹಳ ಸಂತೋಷ. ಅದು ಸರಿಸುಮಾರು 7 ಕೋಟಿಗಿಂತ ಹೆಚ್ಚು ಒಂದು ಅನುದಾನದಲ್ಲಿ. ಹಾಗಾಗಿ ಇಂಥ ಕಾರ್ಯಕ್ರಮ ಯಾವತ್ತು ರೈತರ ಪರ, ರೈತರ ಬೆನ್ನೆಲುಬಾಗಿರುವಂತ ಸರ್ಕಾರ ಯಾವ್ದಾಗಿದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ. ಅದು ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುವಂತ ಒಂದು ಸರ್ಕಾರ ಅಂತ ಹೇಳಕ್ ನಮಗೆ ಬಹಳ ಸಂತೋಷ ಆಗ್ತದೆ. ಆ ನಿಟ್ಟಿನಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳು ಮತ್ತು ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರುಗಳು, ಎಲ್ಲ ಮುಖಂಡರೇ, ರೈತರೇ, ಮಾಧ್ಯಮ ಮಿತ್ರರೇ, ಎಲ್ಲ ಸಹೋದರ ಸಹೋದರಿಯರೇ, ಅದೇ ರೀತಿ ಈ ಒಂದು ಇಲಾಖೆಯ ಸಿಬ್ಬಂದಿ ವರ್ಗದವರೇ, ನಿಜವಾಗ್ಲೂ ಇವತ್ತು ಇಂಥದ್ದೊಂದು ಈ ಒಂದು ಉಪ ಕೇಂದ್ರ ಇವತ್ತು ಘಟಕ ಲೋಕಾರ್ಪಣೆಯಾಗಿ ಯಾವ ಉದ್ದೇಶದಿಂದ ಇದು ಬಹಳ ದಿನದ ಬೇಡಿಕೆಯಾಗಿತ್ತು, ಅದು ನಿರಾತಂಕವಾಗಿ ನಮ್ಮ ರೈತನಿಗೆ ಸಿಗುವಂತ ಕೆಲಸ ಆಗ್ಲಿ. ಇದಕ್ಕೆ ಏನಾದರೂ ಅಡ್ಡಿ ಆತಂಕ ತೊಂದರೆಗಳಿದ್ರೆ ಇವತ್ತು ನಮ್ಮ ಸರ್ಕಾರ ಇದೆ, ಎಲ್ಲ ವಿಷಯಕ್ಕೆ ಸ್ಪಂದಿಸಂತ ನಮ್ಮ ಸಚಿವರು ಆಗಿರ್ತಕ್ಕಂಥ ಜಾರ್ಜ್ ಸಾಹೇಬ್ರಿದ್ದಾರೆ. ಆ ಮುಖೇನ ನಾವೆಲ್ಲ ನಿಮ್ಮ ಸಮಸ್ಯೆಗಳಿಗೆ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ನಿರಾತಂಕವಾಗಿ ನಡೆಯುವಂತ, ನಿರ್ವಿಘ್ನವಾಗಿ ನಡೆಯುವಂತ ನಿಟ್ಟಿನಲ್ಲಿ ನಾವು ರೈತರ ಪರ ಇರ್ತೀವಿ, ಜನರ ಪರ ಇರ್ತೀವಿ ಅನ್ನೋಂಥ ಮಾತನ್ನ ಹೇಳಕ್ ಬಯಸಿ, ಹಾಗಾಗಿ ಆ ಸರಸ್ವತಿಯ ಒಂದು ಪೂಜೆ ಇಟ್ಟು ಈ ಕೆಲಸ ಮಾಡ್ತಾ ಇದ್ರೆ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಮೊನ್ನೆ ಈ ಒಂದು 3-4 ತಿಂಗಳ ಕೆಳಗೆ ಗೊತ್ತಾಯ್ತು. ಏನ್ ಗೊತ್ತಾಯ್ತು ಅಂತ ಹೇಳಿದ್ರೆ, ಗ್ರಂಥಾಲಯದ ಪಿತಾಮಹ ಯಾರು ಅಂತ ಹೇಳಿದ್ರೆ ಡಾಕ್ಟರ್ ಎಸ್.ಆರ್. ರಂಗನಾಥ್ ಅನ್ನೋದು ಮೊನ್ನೆ ಗೊತ್ತಾಯ್ತ್ರಿ ಚಂದ್ರಶೇಖರ್ ಅವರೇ. ನಾನು ಹೊಸದಾಗಿ ಶಾಸಕ ಆಗಿ ಬಂದಾಗ ನನಗೆ ಸೆಂಟ್ರಲ್ಲಿ ಕೂರಿಸ್ಕೊಂಡು ಬಲಗಡೆಗೆ ಒಬ್ರು, ಎಡಗಡೆಗೆ ಒಬ್ರು ಇದ್ರು. ಬಲಗಡೆಗೆ ತಹಸೀಲ್ದಾರ್ ಇದ್ರು, ಎಡಗಡೆಗೆ ಯುವ ಇದ್ರು. ನಾನು ಮೊದಲೇ ಕೆಡಿಪಿ ಮೀಟಿಂಗ್ ಹೋದಾಗ ಸಣ್ಣ ಮಗನಿಗೆ ಹೆಂಗೆ ಅಕ್ಷರಾಭ್ಯಾಸ ಮಾಡ್ತಾ ಇದ್ರು, ಆ ರೀತಿಯಾಗಿ ನನಗೆ ಕಾನೂನನ್ನ ಕೈಪಿಡಿಯನ್ನ ನನಗೆ ಕಲಿಸ್ಕೊಟ್ಟಂತವ್ರು ನಾನು ಇವತ್ತು ಚಂದ್ರಶೇಖರ್, ನಾನು ಮರೆಯೋದಿಲ್ಲ ಅದನ್ನ. ಹಾಗಾಗಿ ನಾನು ಶಾಸಕರಾದ್ರೆ ನಾನು ಕಲಿಯ ಭಾವನೆ ಆಗಿತ್ತು ಅಂತ ಹೇಳಿದ್ರೆ ಒಬ್ಬ ಹುಡುಗನಾಗಿ, ಹೌದೇನ್ರಿ, ಎಷ್ಟು ಚೆನ್ನಾಗಿ ಕಲಿಸಿದ್ರು ಅವರು. ಇವತ್ತು ನಾನು ಅದನ್ನ ಮರೆಯೋದಿಲ್ಲ. ಹಂಗಂತೇಳಿ ನಾನೇನು ಸರ್ವಜ್ಞನೂ ಅಲ್ಲ. ಈ ನಿಟ್ಟಿನಲ್ಲಿ ನಿಮ್ಮೆಲ್ಲರಿಗೂ ಕೇಳ್ತಿರೋದಿಷ್ಟನೇ, ಇದು ತಾಲೂಕು ಹೆಡ್ ಕ್ವಾರ್ಟ್ರು. ಇವತ್ತು ನಾನು ಬರ್ತಾ ಇದೇ ವಿಷಯ ಚರ್ಚೆ ಮಾಡ್ತಾ ಒಂದು ಸೂಚನೆಯನ್ನು ಕೊಟ್ಟೆ, ಒಂದು ವಿಷಯ ಸಂಗ್ರಹಿಸೋಕೆ ಹೇಳಿದೆ. ಏನು ಅಂತ ಹೇಳಿದ್ರೆ, ನಮ್ಮ ದಾವಣಗೆರೆ ಜಿಲ್ಲೆ CS ಅವರು ನನ್ನ ಕರೆದು ಒಂದು ಲೈಬ್ರರಿಗೆ ಚೆನ್ನಾಗಿ ಮಾಡ್ಕೊಂಡು ಹೋಗೋದಾದ್ರೆ 6.5 ಲಕ್ಷ ರೂಪಾಯಿ ಪೀಠೋಪಕರಣ ಮತ್ತು ಪುಸ್ತಕಗಳನ್ನ ಕಂಪ್ಯೂಟರ್ಕರಣವನ್ನು ಕೊಡೋದಕ್ಕೆ ಅವಕಾಶ ಇದೆ ಅನ್ನಂತ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಅದು ಕೇವಲ ದಾವಣಗೆರೆ ಸೀಮಿತನೋ ಅಥವಾ ರಾಜ್ಯದ ಎಲ್ಲ ಯುವ ಕಚೇರಿಗೆ ಸೀಮಿತನೋ, ಜಿಲ್ಲಾ ಪಂಚಾಯತ್ ಸೀಮಿತನೋ ಅಂತ ಕೇಳಿ ಇದಕ್ಕೂ
ಗ್ರಂಥಾಲಯವನ್ನ ತಾವುಗಳು ಯಾವಾಗಾದ್ರೂ ಹೋದ್ರೆ ವೀಕ್ಷಣೆ ಮಾಡಬಹುದು. ಅತ್ಯದ್ಭುತವಾಗಿರ್ತಕ್ಕಂತಹ ಸಾರ್ವಜನಿಕ ಗ್ರಂಥಾಲಯವನ್ನ ಅವರು ನಿರ್ಮಾಣ ಮಾಡಿದ್ದಾರೆ. ಇದನ್ನು ಕೂಡ ಮಾನ್ಯ ಶಾಸಕರೊಂದಿಗೆ ಮಾತಾಡಿದೀವಿ. ಅವರು ತಮ್ಮದೇ ಆಗಿರ್ತಕ್ಕಂಥ ಅನುದಾನದಲ್ಲಿ ವಿಶೇಷವಾಗಿರ್ತಕ್ಕಂತಹ ಒಂದು ಸೌಲಭ್ಯಗಳನ್ನು ಕೊಡ್ತೀನಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಅವರ ಪರವಾಗಿ ಅವರು ಕೂಡ ಮಾತಾಡ್ತಾರೆ. ಹೆಚ್ಚಿನ ಒತ್ತನ್ನ ಗ್ರಂಥಾಲಯಗಳ ನೀಡ್ತಾರೆ ಅಂತಕ್ಕಂತಹ ಭರವಸೆಯೊಂದಿಗೆ ನಾವು ಅವರಿಗೆ ತಾಲೂಕ್ ಪಂಚಾಯತಿ ಪರವಾಗಿ ಮತ್ತು ಗ್ರಾಮ ಪಂಚಾಯತಿ ಪರವಾಗಿ, ಗ್ರಂಥಾಲಯದ ಎಲ್ಲ ಸಿಬ್ಬಂದಿಗಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.